ಸರಕಾರದ ಕೆಲವು ತಪ್ಪಾದ ಯೋಜನಾ ನಿಯಮಗಳು ಬಡ ಕುಟುಂಬಗಳನ್ನ ನಿರಂತರ ಕಣ್ಣೀರಾಗಿಸುವಂತಾಗಿಸುತ್ತದೆ ಎಂಬುದಕ್ಕೆ ಸ್ಪಷ್ಟ ನಿದರ್ಶನವೊಂದು ಇಲ್ಲಿದೆ. ಇವರು ಪುತ್ತಿಗೆ ಪಂಚಾಯತಿನ ಐದನೇ ವಾರ್ಡ್ ವ್ಯಾಪ್ತಿಯ ಅರಿಯಪ್ಪಾಡಿ ಉನ್ನತಿಯ ಇಂದಿರಾ ಎಂಬ ಮಹಿಳೆ. ಇವರ ಪತಿ ಹರೀಶ್ ಎಂಟು ವರ್ಷಗಳ ಹಿಂದೆ ಹೃದಯಾಘಾತಕ್ಕೊಳಗಾಗಿ ನಿಧನ ಹೊಂದಿದ್ದಾರೆ. ಪತಿಯ ನಿಧನ ನಂತರ ಇಂದಿರಾ ಏಕಮಾತ್ರ ಪುತ್ರಿ ಹರ್ಷಿಣಿ ಜೊತೆ ಈ ಮನೆಯಲ್ಲಿ ವಾಸಿಸುತ್ತಿದ್ದಾರೆ. ಮನೆ ಎಂದರೆ ಅದು ಎಲ್ಲರಂತಿರುವ ಮನೆಯಲ್ಲ. ಅಲ್ಲಲ್ಲಿ ಬಿರುಕು ಬಿಟ್ಟಿರುವ ಗೋಡೆಗಳು, ಮುರುಕಲಾಗಿ ಮುರಿದು ಬಿದ್ದಿರುವ ಮಾಡು, ಸಾರಣೆ ಕಾಣದ ನೆಲ, ಮಾಡೆ ಇಲ್ಲದ ಶೌಚಾಲಯ, ಅಷ್ಟೇ ಏಕೆ ಸುಭದ್ರತೆಯ ಬಾಗಿಲೇ ಇಲ್ಲದ ಜೋಪಾಡಿ ಎನ್ನಬಹುದು ಇದನ್ನು. ಸರಕಾರದ ಸವಲತ್ತು ಸಿಗುವಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿ ಪ್ರಥಮ ಆದ್ಯತಾ ಸ್ಥಾನದಲ್ಲಿರುವ ಇವರಿಗೆ ಮನೆ ಕಟ್ಟಲು ಸೌಲಭ್ಯ ಬಿಡಿ, ಮನುಷ್ಯನ ಮೂಲಭೂತ ಕರ್ತವ್ಯ ಮುಗಿಸಲು ಒಂದು ಶೌಚಾಲಯವನ್ನಾದರೂ ಕಟ್ಟಲು ಸಂಬಂಧಪಟ್ಟವರು ಯೋಜನೆ ಇರಿಸಿಲ್ಲ ಎಂದಾದರೆ ಬಡವರ ಏಳಿಗೆಯೇ ನಮ್ಮ ಸರ್ಕಾರದ ಗುರಿ ಎಂಬುದು ಆಡಳಿತಕ್ಕೆ ಬಂದವರು ಯಾವ ಹೊಣೆಗಾರಿಕೆ ತೋರ್ಪಡಿಸಿದ್ದಾರೆ ಎಂಬುದಕ್ಕೆ ಜ್ವಲಂತ ಸಾಕ್ಷಿ ಇದಾಗಿದೆ.
ಮನೆ ಬಿದ್ದು ಹೋದ ನಂತರ ರೂಮಿನಲ್ಲಿ ಇರುವುದು, ನಾಲ್ಕು ಸಾವಿರ ರೂಪಾಯಿ ಬಾಡಿಗೆ. ಮನೆ ಮನೆಯೊಳಗೆ ಕುಳಿತುಕೊಳ್ಳಲಿಕ್ಕಾಗುವುದಿಲ್ಲ. ಮಳೆಗಾಲದಲ್ಲಿ ಫುಲ್ಲು ಹಂಚೆಲ್ಲ ಬಿದ್ದು ಎಲ್ಲ ಹುಡಿ ಹುಡಿಯಾಗಿದೆ. ಮನೆ ಮೇಲೆ ಮರ ಬಿದ್ದುಂಟು. ಕಕ್ಕೂಸೆಲ್ಲ ಇಲ್ಲ ಇಲ್ಲಿ, ಟಾಯ್ಲೆಟ್ ಅದು ಏನೂ ಇಲ್ಲ. ಮಗಳು ಮತ್ತು ಬಾಳೆ ಮಲ್ಲೆದಲ್ಲದ ಅಂಚ ತನಗ ಒಂಜಿ ಕಕ್ಕೂಸು ಪೂರ ಇಜ್ಜಿ ಅವ್ಲಂಚಿಂದು ಆತುಂಡು.
ಇಂದಿರಾರ ಮಗಳು ಹರ್ಷಿಣಿ ನೀರ್ಚಾಲು ಮಹಾಜನ ಸಂಸ್ಕೃತ ಕಾಲೇಜು ಹೈಯರ್ ಸೆಕೆಂಡರಿ ಶಾಲೆಯ ಒಂಬತ್ತನೇ ತರಗತಿ ವಿದ್ಯಾರ್ಥಿನಿ. ಅತಿ ಬಡವರಾದ ಇವರು ಒಪ್ಪೊತ್ತಿನ ಊಟ ಧರಿಸಲು ಸರಿಯಾದ ಉಡುಗೆ ತೊಡುಗೆಗಳಿಲ್ಲದೆ ಬಡತನದಲ್ಲಿಯೇ ಕಾಲ ಕಳೆಯುತ್ತಿದ್ದರೂ ಸಮಾಜ ಕಣ್ಣಿದ್ದು ಕುರುಡಾಗಿದೆ. ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಪುತ್ತಿಗೆ ಪಂಚಾಯತಿನ ಎಪ್ಪತ್ತೈದು ಸಾವಿರ ರು ಫಂಡಿನಲ್ಲಿ ನಿರ್ಮಿಸಿದ ಈ ಜೋಪಾಡಿ ಮನೆ ಮಾಡು ಮುರಿದು ಬಿದ್ದು ಮಳೆಗಾಲದಲ್ಲಿ ಒಳಗೆ ಕುಳಿತುಕೊಳ್ಳಲು ಅಸಾಧ್ಯವಾದ ಕಾರಣ ಇದ್ದೊಬ್ಬ ಮಗಳ ಜೊತೆ ಬಾಡಿಗೆ ಮನೆಯನ್ನು ಆಶ್ರಯಿಸಬೇಕಾದಂತಹ ಪರಿಸ್ಥಿತಿ ಈ ವಿಧವೆ ಮಹಿಳೆಯದ್ದಾಗಿದೆ.
ಮಗಳನ್ನು ನೋಡಬೇಕು, ಒಬ್ಬಳು ಮಗಳಿದ್ದಾಳೆ, ಅವಳ ಖರ್ಚಿಗೆಲ್ಲ ಆಗಬೇಕು. ಮತ್ತು ಅಪ್ಪ ಅಮ್ಮ ಇದ್ದಾರೆ ವಯಸ್ಸಾದ, ಅವರನ್ನು ನೋಡಬೇಕು ನಾನು. ಎಲ್ಲ ನನ್ನ ತಲೆ ಮೇಲೆ ಆಗಿದೆ ಈಗ. ಸಹಾಯಕ್ಕೆ ಅಂತ ಯಾರೂ ಇಲ್ಲ. ಇಬ್ಬರು ಅಣ್ಣಂದಿರಿದ್ದಾರೆ, ಆದರೂ ಅವರು ಅಣ್ಣನಿಗೆ ಹುಷಾರಿಲ್ಲ. ನಾನು ಹೋಟೆಲ್ನ ಕೆಲಸಕ್ಕೆ ಹೋಗಿ ಜೀವನ ಮಾಡ್ತಿದ್ದೇನೆ ಈಗ, ಸೀತಂಗೋಳಿ ಹೋಟೆಲ್ನಲ್ಲಿ.
ಇದೀಗ ಇವರ ಈ ಮನೆಯ ಪಕ್ಕದಲ್ಲಿಯೇ ಇವರ ತವರು ಮನೆ ಇದ್ದರೂ ತಂದೆ ಕೃಷ್ಣ, ತಾಯಿ ಸುಶೀಲ ಇಬ್ಬರಿಗೂ ಕಣ್ಣು ಕಾಣದ ಪರಿಸ್ಥಿತಿ ಇದೆ. ಇದ್ದೊಬ್ಬ ಸಹೋದರ ಮಾನಸಿಕ ಅಸ್ವಸ್ಥನಂತೆ ವರ್ತಿಸುತ್ತಿದ್ದು ಕೆಲಸವಿಲ್ಲದೆ ಮನೆಯಲ್ಲಿಯೇ ಉಳಿದಿದ್ದಾನೆ. ಇಂದಿರಾ ಇವರು ವಿಧವೆಯಾಗಿದ್ದು ಏಕೈಕ ಮಗಳ ಜೊತೆ ಇರುವ ಕಾರಣ ಸರಕಾರದಿಂದ ವಿಧವೆಗೆಂದು ಅಥವಾ ಪರಿಶಿಷ್ಟ ಜಾತಿಗೆಂದು ಮಗಳ ಶಿಕ್ಷಣಕ್ಕೆಂದು ಸಿಗಬೇಕಾದ ಯಾವುದೇ ಸವಲತ್ತು ಇಷ್ಟರವರೆಗೆ ಲಭಿಸಿಲ್ಲ ಎಂದಾದರೆ ಇಂತಹ ಬಡ ಕುಟುಂಬದ ಬಗ್ಗೆ ಸರಕಾರ ಅಥವಾ ಸಮಾಜ ಯಾವ ರೀತಿಯ ನಿರ್ಲಕ್ಷ್ಯ ತೋರ್ಪಡಿಸಿದೆ ಎಂದು ಗಮನಿಸಬಹುದಾಗಿದೆ.
ಮನೆ ಎಲ್ಲ ಒಲಿದು ಬಿದ್ದು ಐದು ವರ್ಷದಿಂದ ಆಯಿತು. ಮತ್ತು ಮೆಂಬರಿಗೆಲ್ಲ ಹೇಳುವಾಗ ಅವರೊಂದು ಇದೇ ಮಾಡುವುದಿಲ್ಲ, ಕೇರ್ ಮಾಡುವುದಿಲ್ಲ. ಮತ್ತು ಕಲೆಕ್ಟ್ರಲ್ಲಿ ಅಲ್ಲಿ ಹೋಗಿ ಹೇಳಿದ್ದೇನೆ, ಅಲ್ಲಿ ಒಂದು ಇದು ಮಾಡಲಿಲ್ಲ. ಇಲ್ಲಿಗೆ ಬಂದು ಅಂಚಾತ್ ಒಂಜಿ ಮಗಲ್ಲ ಇಪ್ಪುನಗ ಎಂಕ್ ಆಪುಜಿ ಅತ ಮೂಲು. ಒರ್ಂಬನೆ ಕ್ಲಾಸ್ಡ್ ಕಲ್ಪುನ ಬೊಕ ಪಾಡನ ಮುರಿ ಉಂಡು ಅಂತಂದು ಪನ್ಪುನತ್ತದ ಎಂಕಿತ್ತೆ ಮುರಾನಿ ಗೊಂತಾಯಿನ ದಾಯ್ತಂಟ ಐನ ಡೇಟ್ ಕರಿನ ಕನ್ನಡ ಪಂಡೇರು ದಾಯ್ತಂಡ ಇಂಚ ಇಂಚ ಕೊರ್ಂಡ ತಿಕ್ಕುಂಡು ದಂಡ ತಿಂದು ಅಪ್ಪಪ್ಪ ಪಂಡನಟ ಎಂಕ್ ಅಂಚಿ ಇಂಚಿ ಬೆಲ್ಪಿಯರ ಆಪುಜಿ ಅತೆ. ಅಲೆ ಕಲ್ಪಿಯರ್ಲ ಬುದ್ಧಿ ಉಂಡು ಮಾಂತ ಏನಾವಡತ್ತೆ ಯೂನಿಫಾರ್ಮ್ ಇತ್ತೆ ಕರಿನ ವರ್ಷದ ಇನ್ನೇ ಈ ವರ್ಷ ಪಾಡೊಂದು ಪೋಪುನಳು. ಪುಸ್ತಕ ಪೂರ ಏನು ಫಸ್ಟ್ ಒಂಜೊಂಜೆ ದೆತ್ತ್ ಕೊರ್ಪುನ, ಲಾಸ್ಟ್ ಬೋರ್ಡು ದಂಟ ಬೊಕ್ಕ ರಡ್ಡನೇ ದೀಪುನ ಅಲ್ಟ ಪನ್ಪೆ ನೀನು ಮಂತ್ರ ಮನ್ನ ಮಗಳೇನು ಪಣ್ಣಂಚನೆ ಕೇನ್ಬಾರ್ದು ದಾಯ್ತಂಡ ತಿನ್ಪುನ ಐಟ ಆವಡ್ ದಾಯ್ತಂಟ ಇದ್ದಿದಂತ ಇದ್ದಿದ ಮಂಚಪದೆ ಕುಲ್ಲೊಡ್ಬಾರ್ದು ಮಾತ ಜೋಕುಲ ಲಕ್ಕನೆ ಎತ್ತಲು ಡ್ರೆಸ್ ಆವಡ್ ದಾಯ್ತಂಟ ಇತ್ತೆ ಆರು ತೀರೋ ತೀ ವರ್ಷ ಒಂಜಿ ರಡ್ಡ್ ಮೂಜಿ ಸೆಟ್ ನನಗೆ ಎತ್ತು ಕೊರ್ತೆ ಕಮ್ಮಿದ ಡ್ರೆಸ್ ಪಣ್ಣ ಪೂರ ಬೊಕ್ಕ ಇಂಚನೆ ನಟ್ಟು ನೈನೆ ಪಾಡುದು ಒಡೆಲ್ಲ ಪೋಪುನ ಅಂತ ನಟ್ಟು ಏರಂಡ ಕೊರ್ನೈನ್ ಪಾಡೊಂದು ಪೋಪುನ. ಏನು ರೂಮುಟು ಉಂತುನ ಕಾರಣ ಎಂಕೊಂಜಿ ಇಲ್ಲು ಬೋಡು ನನ್ಪುನ ಉದ್ದೇಶಗ್ ಬೋಡಾದ್ ಏನು ರೂಮುಟು ಉಂತುನ. ರೂಮುಡು ಉಂತು ಅವು ಮೆಂಬರೇ ಪಂಡುದು ಏನು ಉಂತುನ ಮೆಂಬರ್ ಆನಿ ಪನ್ನದೈತೆ ಅಂತ ರೂಮುಟು ಉಂತುಯಿ ಇಲ್ಲಂಕ್ಲ ಪಾಸ್ ಅಂತ ಕೊರೊಲಿಂದು ಅವು ಇತ್ತೆ ಪಂಡುದೊಂಜಿ ರಡ್ಡ್ ವರ್ಷ ಆಂಡ್.
ಇವರು ಮನೆ ನಿರ್ಮಾಣಕ್ಕೆಂದು ಪಂಚಾಯತನ್ನು ಸಮೀಪಿಸಿದಾಗ ಹೊಸದಾಗಿ ಬಂದ ಲೈಫ್ ಭವನ ಯೋಜನೆಯಲ್ಲಿ ಹೆಸರು ಒಳಪಡಲಿಲ್ಲ ಎಂದು ನಿರಾಕರಿಸಿತ್ತು.
നിലവിൽ ഇന്ദിരയെ സംബന്ധിച്ചിടത്തോളം ഒരു വിധവയായിട്ടുള്ള ഒരു കുടുംബം തന്നെയാണ്. പക്ഷേ അവർ ലൈഫ് മിഷനിനകത്ത് ലൈഫ് മിഷൻ തുടങ്ങിയത് രണ്ടായിരത്തി ഇരുപതിൽ ആണ് അവസാനം അപേക്ഷ ഓൺലൈനായിട്ട് എടുത്തത്. നിലവിലെ അപേക്ഷക്കകത്ത് അവർ അന്ന് കൊടുത്തിട്ടില്ല. അപ്പോൾ ആ ഒരു പ്രശ്നം കൊണ്ട് തന്നെ പുതിയതായിട്ട് ഉൾപ്പെടുത്താനുള്ള നിലവിൽ സംവിധാനം ഗവൺമെൻറ്റിനകത്ത് ഇതുവരെയായിട്ടും വന്നിട്ടില്ല. പല പ്രാവശ്യം നമ്മൾ മന്ത്രി തലത്തിലൊക്കെ ഇതിൻ്റെ കാര്യങ്ങൾ അറിയിച്ചെങ്കിലും തുടങ്ങാം എന്ന രീതിയിലേക്ക് അറിയിച്ചെങ്കിലും പിന്നീട് അത് തുടങ്ങാത്ത സ്ഥിതിയുണ്ട് ഇപ്പോൾ. അപ്പോൾ അതുകൊണ്ട് അവർക്ക് പലപ്പോഴും നമ്മൾ ഈ ഒരു ഭരണസമിതി കാലയളവിൽ തന്നെ എസ് സി വിഭാഗങ്ങൾക്ക് ഓരോ വർഷവും പത്ത് വീട് വെച്ച് ഒന്നര ലക്ഷം രൂപ വീതം പത്ത് വീടുകൾക്ക് എല്ലാ വർഷവും ഓരോ വർഷത്തെ പദ്ധതിയിൽ ഉൾപ്പെടുത്തി എസ് സി കുടുംബങ്ങളുടെ വീട് പുനരുദ്ധാരണത്തിന് വേണ്ടി കൊടുക്കലുണ്ട്. ഇപ്പോൾ ഈ ഇന്ദിര എന്ന കുടുംബത്തെയും ഈ സമയത്ത് കഴിഞ്ഞ നാല് വർഷങ്ങളിലായി അവരുടെ റിപ്പയറിനായിട്ട് സമീപിച്ചെങ്കിലും അവരത് റിപ്പയർ വേണ്ട എന്ന രീതിയിലേക്കാണ് പറഞ്ഞത്. അതുപോലെ സ്റ്റഡി റൂം, നിലവിൽ ഉള്ള വീട് വാസയോഗ്യമല്ലാത്തതിനാലും അതിൻ്റെ അറ്റാച്ച് അറ്റാച്ചായിട്ടാണ് സ്റ്റഡി റൂം സാധാരണ ചെയ്യൽ. അപ്പോൾ അതുകൊണ്ട് പ്രായോഗികമല്ല എന്ന രീതിയിലേക്കും പറഞ്ഞിട്ടുണ്ട്. നിലവിൽ അവർക്ക് വീട് റിപ്പയർ ആവശ്യമാണെങ്കിൽ ഇനിയും പഞ്ചായത്തിനകത്ത് കൊടുക്കാൻ വേണ്ടി അവസരമുണ്ട്. അപ്പോൾ അവർ നിലവിൽ അത് വേണ്ട എന്ന രീതിയിലേക്കാണ് പറഞ്ഞിട്ടുള്ളത്. ലൈഫ് മിഷനെ സംബന്ധിച്ചിടത്തോളം എല്ലാവർക്കും അറിയാവുന്ന പോലെ തന്നെ നിലവിൽ സർക്കാരിൻ്റെ ലൈഫ് മിഷനിൽ ഓൺലൈനായിട്ടുള്ള സൈറ്റ് ഓപ്പൺ ചെയ്താൽ മാത്രമേ അതിൽ പുതുതായിട്ട് അവരെ അപേക്ഷയിൽ ഉൾപ്പെടുത്താൻ വേണ്ടി പറ്റൂ. നിലവിൽ പഞ്ചായത്തിനകത്ത് ലൈഫ് മിഷനിൽ കിട്ടിയ നാൽപ്പത്തഞ്ച് അപേക്ഷകളാണ്. അതിലെല്ലാം എല്ലാവരുടെയും അപേക്ഷകളും ഓൺലൈനിൽ വന്ന അപേക്ഷകളെല്ലാം വെരിഫിക്കേഷൻ ചെയ്യുകയും അഗ്രിമെൻ്റ് വെക്കുകയും അതിൽ ഇരുപതിന് മുകളിൽ വീടുകൾ നിലവിൽ പൂർത്തീകരിച്ചു. ബാക്കി ഇരുപതിന് മുകളിലുള്ള വീടുകളെല്ലാം നിലവിൽ ഓൺഗോയിങ് പ്രോസസ്സാണ്, അവസാന ഘട്ടത്തിലാണ്. അതുകൊണ്ട് ലൈഫ് മിഷനിൽ ഉൾപ്പെടുത്താത്തത് കൊണ്ടാണ് ഉൾപ്പെടാത്തത് കൊണ്ട് അവരുടെ അപേക്ഷ വരാത്തത് കൊണ്ടാണ് നിലവിൽ ഇന്ദിരക്ക് ആ ഒരു വീട് പുതിയ വീട് എന്ന രീതിയിലേക്ക് കൊടുക്കാൻ വേണ്ടി പറ്റാത്തത്.
ಬಳಿಕ ಜಿಲ್ಲಾಧಿಕಾರಿ ಕಚೇರಿ ಸಹಿತ ಪರಿಶಿಷ್ಟ ಜಾತಿ ಇಲಾಖೆ ಸಿಕ್ಕ ಸಿಕ್ಕ ಕಚೇರಿಗಳನ್ನ ಅಲೆದಾಡಿದರೂ ಪ್ರಯೋಜನ ಉಂಟಾಗಿಲ್ಲ. ಇದೀಗ ಯೌವನಾವಸ್ಥೆಗೆ ಕಾಲಿಡುತ್ತಿರುವ ಮಗಳ ಜೊತೆ ಸುಭದ್ರವಾದ ಮನೆ ಇಲ್ಲ ಎಂಬ ಕೊರಗಿನಲ್ಲಿ ಕಾಲ ಕಳೆಯುತ್ತಿರುವ ಈ ಬಡ ಕುಟುಂಬದ ಬಗ್ಗೆ ಸರ್ಕಾರ ಅಥವಾ ಸಮಾಜದ ಕೊಡುಗೈದಾನಿಗಳು, ಸಂಘ ಸಂಸ್ಥೆಗಳು ಕಣ್ತೆರೆದು ಸೂಕ್ತವಾದ ಒಂದು ಸಣ್ಣ ಮನೆ ನಿರ್ಮಿಸಿದರಷ್ಟೇ ಈ ನಿರ್ಗತಿಕ ಮಹಿಳೆಯ ಕಣ್ಣೀರು ಒರೆಸಬಹುದಷ್ಟೇ.
ಇತ್ತೆ ಅವ್ವೆ ಪನ್ಪುನೆ ಎಂಕ್ ರಡ್ಡ್ ಮಡತ ಇಲ್ಲಾಂಟಲ ಒಂಜಿ ಎಲ್ಯಟ ಕಟ್ಟುದು ಕೊರೊಡು ಅಂದ್ ಎನ್ನ ಕೇನುನ ಬೇತೆ ದಾಲ ಅತ್ತ್.
ಈ ಬಗ್ಗೆ ಯಾರಾದರೂ ಮುಂದೆ ಬರಬಹುದೇ ಎಂಬ ನಿರೀಕ್ಷೆಯಲ್ಲಿ ಕಾಯುತ್ತಿದೆ ಈ ಕುಟುಂಬ.